ಕುಟುಂಬ ರಾಜಕಾರಣನ ಕಟ್ಟರಾಗಿ ವಿರೋಧಿಸಿ ಬಿಜೆಪಿ ಅಪ್ಪನ ಮಕ್ಕಳಿಗೆ ಮಣೆ ಹಾಕ್ತಿರೋದು ಯಾಕೆ ಸರ್?
ಯಾವ ಅಪ್ಪ ಮಕ್ಕಳಿಗೆ?
ವಿಜಯೇಂದ್ರ, ಯಡಿ ಯಡಿಯೂರಪ್ಪನ ಮಗ ವಿಜಯೇಂದ್ರ, ಅಮಿತ್ ಶಾ ಮಗ ಜೈಶಿ ಜೈಶಾ, ಬರೀ ಅವರೇ ಆಗ್ತಿದ್ರೆ ನಿಮ್ಮ ರೇಣುಕಾಚಾರ್ಯ, ಪ್ರತಾಪ್ ಸಿಂಹ ಅವರೆಲ್ಲ ಏನು ಮಾಡಬೇಕು ಸರ್?
ಯಡಿಯೂರಪ್ಪ ಆ ಸ್ಥಾನಕ್ಕೆ ರಾಜಕೀಯ ನಿವೃತ್ತಿ ಘೋಷಣೆ ಮಾಡಿದ ಮೇಲೆ ಆ ಕ್ಷೇತ್ರದ ಜನ ಬಯಸಿ ವಿಜಯೇಂದ್ರ ಬೇಕಂತ ಆ ಕ್ಷೇತ್ರದ ಜನ ಆಯ್ಕೆ ಮಾಡಿದರೆ, ನಾನಲ್ಲ, ಮತ್ತೊಬ್ಬರಲ್ಲ
ಹಂಗೆ ಇಂದಿರಾ ಗಾಂಧಿ ಆಯ್ಕೆ ಆಗಿಲ್ವಾ? ರಾಜೀವ್ ಗಾಂಧಿ ಆಯ್ಕೆ ಆಗಿಲ್ವಾ? ಸೊ ಸಂಜಯ್ ಸಂಜಯ್ ಗಾಂಧಿ ಆಯ್ಕೆ ಆಗಿರಲಿಲ್ವಾ?
ಸರ್. ಈಗ ನೋಡಿ, ಅದು
ಅದನ್ನ ಕಟ್ಟರಾಗಿ ವಿರೋಧಿಸಿದ್ರಿ ನೀವು,
ಅಥವಾ ರಾಹುಲ್ ಗಾಂಧಿ ಆಗಿಲ್ವಾ?
ಸರ್ ಸರ್ ಈಗ ನೆಹರೂ ಕಾಲದಿಂದ ಇಲ್ಲಿವರೆಗೂ ವಂಶಪರ್ಯ ವಂಶ ಪಾರಂ ಸರ್ ವಂಶ ಪಾರಂಪರ್ಯ ರಾಜಕಾರಣ ಸರ್, ವಂಶ ಪಾರಂಪರ್ಯ ರಾಜಕಾರಣ ಇಲ್ಲಿ ಅವರ ಸಾಮರ್ಥ್ಯ ವಿ ಹೌದು
ಪ್ರಿಯಾಂಕಾ ಗಾಂಧಿ ಆಗಿಲ್ವಾ? ಸೋನಿಯಾ ಗಾಂಧಿ ಆಗಿಲ್ವಾ? ಆಯ್ತು, ಎಷ್ಟು ಎಷ್ಟು ಜನ್ರೇಷನ್ ಬಂದರೆ ಕುಟುಂಬ ರಾಜಕಾರಣ ಅಂತೀರಿ? ಹ್ಞೂ, ಅದೇಂಗದು?
ಅದು ಹೇಗೆ ಸರ್?
ಸರ್, ಸಾಮರ್ಥ್ಯ ಇಲ್ಲದಿದ್ದರೆ ಬಿ ಜೆ ಪಿ ಅವರು ಟಿಕೆಟ್ ಕೊಡ್ತತ್ತ? ಆ ಕ್ಷೇತ್ರದ ಜನ ಪ್ರಜ್ಞಾವಂತ ಮತದಾರ ತಾನೆ. ಯಡಿಯೂರಪ್ಪ ರಾಜಕೀಯದಿಂದ ರಾಜಕಾರಣ ನಿವೃತ್ತಿಯಾಗಿಲ್ಲ, ಚುನಾವಣೆಯಿಂದ ನಿವೃತ್ತಿ ಆದಮೇಲೆ ಆ ಸ್ಥಾನವನ್ನು ಭರ್ತಿ ಮಾಡಬೇಕಾದ್ರೆ ಆ ಕ್ಷೇತ್ರದ ಜನ ಆಯ್ಕೆ ಮಾಡಿದೆ. ನಂದು ನಿಂದು ಏನಿಲ್ಲ ಅಣ್ಣ, ವಂಶಪರ ರಾಜಕಾರಣ. ನಾನು ಹೇಳಿದ್ನಲ್ಲ, ವೈದ್ಯರ ಮಗ ವೈದ್ಯರಾಗಬಾರ್ದ, ಅವ್ರ
ಹ್ಞೂ,
ಸರ್ ವೈ
ಸಾಮರ್ಥ್ಯದ ಮೇಲೆ.
ನೀವು ನೀವು ಉದಾಹರಣೆ ಕೊಟ್ರಲ್ಲ, ಡಾಕ್ಟರ್ ಮಗ ಡಾಕ್ಟ್ರು, ವಕೀಲರ ಮಗ ವಕೀಲರು, ಮೇಷ್ಟ್ರ ಮಗ ಮೇಷ್ಟ್ರು, ರೈತರ ಮಗ ರೈತರು, ಪ್ರಧಾನಮಂತ್ರಿಗಳ ಮಕ್ಕಳು ಪ್ರಧಾನಮಂತ್ರಿಗಳಾಗಿದ್ದಾರೆ.
ರೈತರ ಮಗ ರೈತ.
ಹಾಂ,
ದೇಶದ ಜನ ಯಾಕೆ ಅವ್ರನ್ನ ಮನೆಗೆ ಕಳಿಸಿದರು? ಲೋಕಸಭೆಯಲ್ಲಿ ವಿರೋಧ ಪಕ್ಷವಾಗಿ ಅವರಿಗೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಹತ್ತೊಂಬತ್ತರಲ್ಲಿ ಲೋಕಸಭೆಯಲ್ಲಿ ಪ್ರತಿಪಕ್ಷ ನಾಯಕ ಸಿಗಲಿಲ್ಲ ಸರ್. ಇಂದಿರಾ ಅಂದರೆ ಇಂಡಿಯಾ, ಇಂಡಿಯಾ ಅಂದರೆ ಇಂದಿರಾ ಗಾಂಧಿ ಅಂತ ಇತ್ತು. ಎಲ್ಲಿಗೆ ಹೋಯ್ತು ಸರ್ ಆ ವ್ಯವಸ್ಥೆ?
ಕಾಲಚಕ್ರ ಸರ್, ಕಾಲಚಕ್ರ.
ಅದೇ ಕಾಲಘಟ್ಟ
ಈಗ ನೀವು ನಿಮ್ಮ ಕಾಲಚಕ್ರ ನಿಮ್ಮ ಮೇಲಿದೆಯಪ್ಪ, ಈಗ ತಿರ್ಗಲ್ವಾ ಇದು?
ಮೇಲೆಲ್ಲ ಒಂದು ಸಂಘಟನೆ.
ಹ್ಞೂ.
ನರೇಂದ್ರ ಮೋದಿಯವರು ಗುಜರಾತಲ್ಲಿ ಮುಖ್ಯಮಂತ್ರಿಯಾಗಿ ಜನಪರ ಉತ್ತಮವಾದ ಆಡಳಿತವನ್ನು ಕೊಟ್ಟಕ್ಕೆ ಈ ದೇಶದ ಜನ ನರೇಂದ್ರ ಮೋದಿ ಅಂತ ಒಂದು ಟ ಅವತ್ತು ಓ ಎಸ್ ಎಸ್ನಲ್ಲಿ ಇದು ಮರಳುಗಾಡಿನಲ್ಲಿ ಓ ಎಸ್ ಎಸ್ ಸಿಕ್ಕಂಗಾತ ನಮಗೆ ಸ್ವಲ್ಪ ಎಲ್ಲೇ ಹಿನ್ನಡೀತು ಸಂಘಟನೆಯಲ್ಲಿ. ನರೇಂದ್ರ ಮೋದಿ ಸಿಗ್ತಾ ಬೂಸ್ಟ್ ಆಯಿತು ಪಾರ್ಟಿ, ಇಡೀ ದೇಶದಲ್ಲಿ ಎಮರ್ಜ್ ಆಯಿತು, ವಿಶ್ವ ಮೆಚ್ಕೊಂಡಿದ್ದೆ ಅವ್ರ ಆಡಳಿತವನ್ನು.